ಹಾಯ್ ಹಲೋ ನನ್ನ ಪ್ರೀತಿಯ ನೋಡುಗರೆ, ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ದಯವಿಟ್ಟು Shilpa Raghavendra GR Halli YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಹೊಸ ಹೊಸ ವಿಡಿಯೋಗಳು ಮೊದಲು ನೀವೇ ನೋಡಿ. ನನ್ನ ಈ ಪ್ರಯತ್ನಕ್ಕೆ ನೀವು ಖಂಡಿತ ಸಪೋರ್ಟ್ ಮಾಡ್ತೀರಾ ಅಲ್ವಾ? ಬನ್ನಿ ನನ್ನ ನೆಚ್ಚಿನ ನೋಡುಗರೆ, ಇದು ಮಾವಿನಕಾಯಿ ಸೀಸನ್ ಅಲ್ವಾ? ಅದಕ್ಕೆ ನಾನಿವತ್ತು ನಿಮಗೊಂದು ಅದ್ಭುತ ರುಚಿಯ mavinakayi chutney ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ಈ ಚಟ್ನಿಯನ್ನು ಬಿಸಿ ಅನ್ನದೊಂದಿಗೆ ಇಲ್ಲ ಅಂದ್ರೆ ಮುದ್ದೆ, ಚಪಾತಿ ಅಥವಾ ರೊಟ್ಟಿಯೊಂದಿಗೆ ತಿಂತಾ ಇದ್ರೆ ಆಹಾ, ಸಖತ್ತಾಗಿರುತ್ತೆ ರುಚಿ. ಈ mavinakayi chutney ಮಾಡೋದಕ್ಕೆ ಬೇಕಾಗುವಂತ ಪದಾರ್ಥಗಳು: ಒಂದು ಮಾವಿನಕಾಯಿಯನ್ನ ಸಣ್ಣಗೆ ತುರಿದುಕೊಂಡಿರಬೇಕು. ಅರ್ಧ ಸ್ಪೂನ್ ಜೀರಿಗೆ, ಒಂದು ಕಡ್ಡಿ ಕರಿಬೇವು, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಅರ್ಧ ಬಟ್ಟಲು ಕೊಬ್ಬರಿ ಸಣ್ಣಗೆ ಹಚ್ಚಿಟ್ಟುಕೊಳ್ಳಬೇಕು. ಒಂದು ಹಿಡಿಯಷ್ಟು ಹುರಿಗಡಲೆ, ಒಂದು ಗಡ್ಡೆ ಬೆಳ್ಳುಳ್ಳಿ, 50 ಗ್ರಾಂನಷ್ಟು ಒಣಮೆಣಸಿನಕಾಯಿ. ಒಗ್ಗರಣೆಗಾಗಿ ಒಂದು ಈರುಳ್ಳಿ ಹಚ್ಚಿಕೊಂಡಿರುವಂಥದ್ದು, 2 ಕಡ್ಡಿ ಕರಿಬೇವು, ಚಿಟಿಕೆಯಷ್ಟು ಸಾಸಿವೆ ಮತ್ತು ಜೀರಿಗೆ. ಈಗ ಒಂದು ಮಿಕ್ಸಿ ಜಾರ್ಗೆ ಒಣಮೆಣಸಿನಕಾಯಿ, ಕರಿಬೇವು, ಕೊಬ್ಬರಿ, ಬೆಳ್ಳುಳ್ಳಿ, ಹುರಿಗಡಲೆ, ಕೊತ್ತಂಬರಿ ಸೊಪ್ಪು, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಬೇಕು. ನುಣ್ಣಗೆ ರುಬ್ಬಿಕೊಂಡ ನಂತರ ಅದಕ್ಕೆ ತುರಿದುಕೊಂಡ ಮಾವಿನಕಾಯಿ ತುರಿಯನ್ನು ಹಾಕಿ ಅಗತ್ಯಕ್ಕೆ ತಕ್ಕಷ್ಟು ನೀರನ್ನು ಹಾಕಿಕೊಂಡು ಮತ್ತೊಮ್ಮೆ ರುಬ್ಬಿಕೊಳ್ಳಬೇಕು. ಮಾವಿನಕಾಯಿ ತುರಿ ಹದವಾಗಿ ರುಬ್ಬಿಕೊಂಡರೆ ಈಗ ಅದಕ್ಕೆ ಒಗ್ಗರಣೆ ಹಾಕಿಕೊಳ್ಳುವಂಥ ಸಮಯ. ಒಗ್ಗರಣೆ ಹಾಕಿಕೊಂಡರೆ mavinakayi chutney ತಿನ್ನಲು ಸಿದ್ಧವಾದಂತೆ. ಒಗ್ಗರಣೆಗಾಗಿ ಒಂದು ಬಾಣಲೆಗೆ ಎಣ್ಣೆ ಹಾಕಿ ಎಣ್ಣೆ ಬಿಸಿಯಾದ ನಂತರ ಚಿಟಿಕೆಯಷ್ಟು ಸಾಸಿವೆ, ಜೀರಿಗೆ ಹಾಕಬೇಕು. ನಂತರ ಕರಿಬೇವು, ಹಚ್ಚಿಕೊಂಡ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಳ್ಳಬೇಕು.
ಈರುಳ್ಳಿ ಫ್ರೈ ಆದ ನಂತರ ಅದಕ್ಕೆ ರುಬ್ಬಿಕೊಂಡ ಚಟ್ನಿಯನ್ನು ಹಾಕಬೇಕು. ಈಗ ಅಗತ್ಯಕ್ಕೆ ತಕ್ಕಷ್ಟು ನೀರನ್ನು ಹಾಕಿ ಚೆನ್ನಾಗಿ ತಿರುಗಿಸಿಕೊಂಡು 2ರಿಂದ 5 ನಿಮಿಷ ಬಿಸಿ ಮಾಡಿಕೊಂಡರೆ ಸವಿಯಲು ಮಸ್ತಾಗಿರುವಂಥ ರುಚಿಯಾದ mavinakayi chutney ತಯಾರು. ಬಿಸಿ ಮುದ್ದೆ ಅಥವಾ ಬಿಸಿ ಅನ್ನದ ಜೊತೆ ತಿನ್ನಲು ತುಂಬಾ ರುಚಿಕರವಾಗಿರುತ್ತದೆ.
ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಎಲ್ಲರೂ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.